ರಾಜ್ಯ ನಾಟಕ ಅಕಾಡೆಮಿ ಅಧ್ಯಕ್ಷ ಕೆವಿ ನಾಗರಾಜ ಮೂರ್ತಿ ಅವರು ಬೀದರ್ ಜಿಲ್ಲೆಗೆ ಭೇಟಿ ನೀಡಿದ್ದು, ಬೀದರ್ ನಗರದ ಕರ್ನಾಟಕ ಸಾಹಿತ್ಯ ಸಂಘದಲ್ಲಿ ಜಿಲ್ಲೆಯ ವಿವಿಧ ರಂಗಭೂಮಿ ಹವ್ಯಾಸಿ ಕಲಾವಿದರೊಂದಿಗೆ ಅವರ ಸಮಸ್ಯೆ, ಕುಂದು ಕೊರತೆಗಳನ್ನು ಆಲಿಸಿದರು. ನಾಟಕ ಅಕಾಡೆಮಿ ಅಧ್ಯಕ್ಷರಾದ ನಾಗರಾಜ ಮೂರ್ತಿ ಅವರನ್ನ ಕರ್ನಾಟಕ ಸಾಹಿತ್ಯ ಸಂಘದ ಪರವಾಗಿ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆ ಮತ್ತಿತರರು ಮೈಸೂರು ಪೇಟ ತೊಡಿಸಿ ಸನ್ಮಾನಿಸಿ ಗೌರವಿಸಿದರು. ಬಳಿಕ ಮಾತನಾಡಿದ ಕೆವಿ ನಾಗಮೂರ್ತಿ ಅವರು, ಬೀದರ್ ಜಿಲ್ಲೆಯನ್ನ ಕಲ್ಯಾಣ ಕರ್ನಾಟಕದಲ್ಲೇ ಉತ್ತಮ ರಂಗ ಕಲಾವಿದರನ್ನ ನೀಡುವ ಜಿಲ್ಲೆಯನ್ನಾಗಿ ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು. ಅಧ್ಯಕ್ಷನಾಗಿ ಕೇವಲ ಬೆಂಗಳೂರಿನಲ್ಲಿ ಕುಳಿತು ಕೆಲಸ ಮಾಡಿದ್ದರೆ ಸಾಲದು ಎಂದು ತಿಳಿದು ಅಧ್ಯಕ್ಷನಾದ ಮೇಲೆ ಕಲ್ಯಾಣ ಕರ್ನಾಟಕದ ಕಲಬುರಗಿಯಲ್ಲಿ ಪ್ರಥಮ ಸಭೆ ನಡೆಸಿದ್ದೇನೆ. ಇದೇ ಭಾಗದ ಸುಮಾರು 400 ಜನರನ್ನ ಸದಸ್ಯರನ್ನಾಗಿ ನೇಮಕ ಮಾಡಿದ್ದೇವೆ.
3 ಜನ ಬಂದಾರೆ. ಆದ್ರೆ ಹೇಳಿ ನಾವಿಲ್ಲಿ ಬಂದೀವಿ, ಅದಕ್ಕೆ ನೀವು ಕೂಡ ಆ ಸಮ್ಮೇಳನದ ವೇದಿಕೆಗೆ ಬರಬೇಕು. ಅಲ್ಲಿ ಒಂದು ನಾಲ್ಕು ಮುಗಿಸ್ತೀವಿ.
ನಮ್ಮ ವೃತ್ತಿ ರಂಗಭೂಮಿ ಕಲಾವಿದರದ ಒಂದು ಅಳಿಲು ನಾವು ರಾಜ್ಕುಮಾರ್ ಸಾರು ನಮ್ಗೆ ದಿಲ್ಲಿದು ನಮ್ಮ ಮಾಸಾಸನ ಕೂಡ ಮಾಡಿಸ್ತಾ ಇದ್ದಾರೆ. ಎಲ್ಲ ಹೆಸರು ಬಿಟ್ಟು ನೀವು ಕೂಡ ಕ್ರಮ ತಗೊಳ್ಬೇಕು ತಮ್ಮಲ್ಲಿ
ಯಾವಾಗಲೂ ನಿಮ್ಮ ಜೊತೆ ಇದ್ದೀವಿ.
ಸರ್ ಅಂತ.
ಎಲ್ಲಿ ಎಲ್ಲೋದ ನೀವೇ ಇರ್ತೀರಿ, ನಿಮ್ಮ ಬಗ್ಗೆ ಯಾರು ಎಲ್ಲರೂ ಹೇಳ್ತಾರೆ.
ನೀವೇ ನೀವೇ ಮಾಡತ್ತೀರಿ ಕೆಲಸ. ರಂಗಭೂಮಿ ಕಲಾವಿದರು ಇಲ್ಲ ಅಂತ ಹೆಂಗಂತೀರಿ? ನಾಟಕ ಮಾಲಕರು ಇಲ್ಲಾರ
ಇದಾರ ಅಂದ.
ಇದು
ಅಡ್ಡಾಡುವಂತ ಕಲಾವಿದರು ನಾವಿಲ್ಲಿ ಇದ್ದೇವೆ, ಇಲ್ಲ ಅಂತ ಹೆಂಗ್ ಮಾಹಿತಿ ಕೊಡ್ತೀರಿ ಅವ್ರಿಗೆ ನೀವು?
ಅಲ್ಲಲ್ಲ.
ಎಲ್ಲಾ ಜಿಲ್ಲೆಗಳಲ್ಲಿ ತನ್ನದೇ ಆದ ಒಂದು ಹವ್ಯಾಸಿ ತಂಡ ಇದೆ. ಬೀದರ್ನಲ್ಲಿ ಹವ್ಯಾಸಿ ತಂಡ.
ಕೊಟ್ಟಿದ್ರೆ ಸ್ವಲ್ಪ ಬೇಗ ನೋಡ್ತೀವಿ.
ಅಲ್ಲ ಸರ್, ನಾವು ದುಡ್ಡು ಕೊಟ್ಟಿರ್ತೀವಿ ಸರ್. ಅಲ್ಲಲ್ಲ, ನಾವು ನಾಟಕ ವರ್ಕ್ಶಾಪಿಗೆ ನಾವು ಕೊಡ್ತೇವೆ, ಪ್ರದರ್ಶನಗಳನ್ನು ನಾವು ಮಾಡಿಸೋಂಗಿಲ್ಲ. ಅದು ರೂಲ್ಸೇ. ಅದು ಅಕಾಡೆಮಿಕ್ ಆಗ ವಾಲ್ದೊಡ್ಡಿಗೆ ಅಕಾಡೆಮಿ ಇದೆ.
ವರ್ಕ್ಶಾಪ್ ಕೊಡ್ತಾರೆ, ವರ್ಕ್ಶಾಪಿಗೆ ಕೊಡ್ತೀರಲ್ಲ.
ನಾನು 5 ಟರ್ಮ್ನಲ್ಲಿ ಸದಸ್ಯ ಆಗಿದ್ದವನು, 5 ಜನ ಅಧ್ಯಕ್ಷರಿಗೆ.
ಹವ್ಯಾಸಿ ಕಲಾವಿದರಿಗೆ ಕರೆದು ಸಭೆಯನ್ನು ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಹವ್ಯಾಸಿ ರಂಗಭೂಮಿಯನ್ನು ಹುಟ್ಟು ಹಾಕಬೇಕಂತಕ್ಕಂಥ ಸದಾಶಯದ ಹಿನ್ನೆಲೆಯಲ್ಲಿ ನಮ್ಮ
ಮತ್ತು ರಿಯಲ್ ಬಗ್ಗೆ ಅದು ಪ್ರೆಸಿಡೆಂಟ್ ಹೇಳಿದ್ದಾರೆ. ಅದಕ್ಕೆ ಒಂದು ಹೆಜ್ಜೆ ಮುಂದೆ ನಾನು ಹೇಳಬೇಕು ಅಂತ ಆಸೆ ನಂದು.
ನಟನೆಯ ಬಗ್ಗೆ ತುಂಬ ಒಂದು ಕೀಳರಿಮೆ ಇದೆ. ಬೀದರ್ ಜಿಲ್ಲೆಯಲ್ಲಿ ನಟ ನಟಿಯರು ಇಲ್ಲ, ಮತ್ತು ಸಿನಿಮಾ ನಾಟಕ ರಂಗಭೂಮಿಯವರು ಇಲ್ಲ ಅನ್ನೋದನ್ನು ಸಾಕಷ್ಟು ಇದೆ.
ವರ್ಷಗಳಿಂದ ರಚನಾತ್ಮಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಕಾರದಲ್ಲಿ
ವಿಶೇಷವಾಗಿ ನಮ್ಗೆ ನಮ್ಮದು ಪರಿಶಿಷ್ಟ ಜಾತಿ ಅಂತ ಕೊಟ್ಟರು ಸರ್, ಬಿರುದು ಬುಡಗ ಜಂಗಮ ಪರಿಶಿಷ್ಟ ಜಾತಿ ಅಂತ ನಮ್ಮನ್ನು ಕೊಟ್ಟರು. ಆ ಪರಿಶಿಷ್ಟ ಜಾತಿ ಒಳಗಿನ ಕಲಾವಂತರಿಗೆ ಹೆಚ್ಚಿನ ಅನುದಾನ ಸಿಕ್ತಂತ. ಅದಕ್ಕೆ ನಿಮ್ಗೆಲ್ಲ ಸಹಕಾರ ನಮ್ಮ ಜಂಗಮ ಸರ್ ವಿಶೇಷ.
ಕೊಟ್ಟಿದ್ದಾರೆ.
ಇದ್ದಾರೆ.
ಬಸವಲಿಂಗಯ್ಯ ಬಂದಾಗ the mid summer night ಮಾಡಿಸಿದ್ರು, ಜೆನ್ನಿ ಬಂದಿದ್ದಾರೆ. ಆಮೇಲೆ ಕಾರಂತರು ಬಂದು ನಾಟಕ, ಕಾರಂತರು ಮತ್ತು ಬಿ ಜಯಶ್ರೀ ಮಾಡಿಸೋಗಿದ್ದಾರೆ, ಬಡಿಗರ್ ಮಾಡಿಸೋಗಿದ್ದಾರೆ. ಕರ್ನಾಟಕದ
ಇದ್ದಾರೆ. ಈ ಗಡಿನಾಡು ಬೀದರ್ ಜಿಲ್ಲೆಗೆ ಹೋಗಿ ಈ ಥರ ಹೀಗೆ ಏನೇನಿದೆ ಕುಂದು ಕೊರತೆ ಮತ್ತೊಂದು ಇನ್ನೊಂದನ್ನ ಚರ್ಚೆ ಮಾಡಬೇಕಂತೆ ಸಂಬಂಧ ಭಾಳ ಹೆಲ್ದಿಯಾಗಿ ಆರೋಗ್ಯಕರವಾಗಿ ಭಾಳ ಚೆನ್ನಾಗಿತ್ತು. ಬಟ್ ಕೆಲವೊಂದು ಈ ಹಲ್ಗಿದು ಅದು ಏನು ಹೇಳ್ತಿದ್ರಿ, ಬಹುಶಃ ಅವ್ರಿಗೆ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಅಥವಾ ನಂಗೆ ಗೊತ್ತಿಲ್ಲೋ. ಅದು ನಮ್ಮ ರಾಜ್ಕುಮಾರ್ ಸರ್ ಇದ್ದಾರೆ, ಕನ್ನಡ
ಹೆಬ್ಬಾಳೆ ಅವರು. ಯಾಕಂದರೆ ಒಂದು ಇನ್ಸ್ಟಿಟ್ಯೂಷನ್ ಇದೆ, ಇಲ್ಲೆಲ್ಲರೂ ಕರೆದು ಮಾತಾಡ್ತಾರೆ, ಸಂಘಟನೆ ಬೆಳೆಸ್ಬೋದು. ಇವ್ರನ್ನೇ ನಾವು ಜಿಲ್ಲಾ ಸಂಚಾಲಕರನ್ನಾಗಿ ನಾವು ಮಾಡ್ಕೊಂಡಿದ್ವಿ. ನಮ್ಮ ನಾಟಕ ಅಕಾಡೆಮಿಯ ಜಿಲ್ಲಾ ಸಂಚಾಲಕ ಸದಸ್ಯರು ಇಲ್ದಿರೋದ್ರಿಂದ ಜಿಲ್ಲಾ ಸಂಚಾಲಕರಾಗಿ ಪಾಪ ಅವ್ರು ನಾನು ಆಗೋದೇ ಇಲ್ಲ ಅಂದರು. ನಾನು ರಿಕ್ವೆಸ್ಟ್ ಮಾಡಿ ನೀವು ಆಗಿ ಅಟ್ಲೀಸ್ಟ್ ನಾವು ಬಂದರೆ ನೀನು ಕೂತ್ಕೊಳ್ಳೋಕೆ ನಾವು ಒಂದು ಜಾಗ ಬೇಕಲ್ಲ. ನಮ್ಮ ಅಧ್ಯಕ್ಷರಿಗೆ.
ಸ್ವಾಗತವನ್ನು ಕೋರ್ತೇನೆ. ಹಾಗೆ ರೀತಿ ಎಲ್ಲ ನನ್ನ ಹಿರಿಯ ಒಡನಾಡಿಗಳು ಎಲ್ಲ ಮತ್ತು ಮೀಡಿಯಾದವರು ಬಂದಿದ್ದೀರಿ. ಎಲ್ರಿಗೂ ನಾನು ಸ್ವಾಗತವನ್ನು ಕೋರಿ ನಾನು ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ.
ಕರ್ನಾಟಕದ ರಂಗಭೂಮಿಯ ಸಂದರ್ಭದಲ್ಲಿ ಬೀದರ್ನ ಕೊಡುಗೆ ಮಹತ್ತರವಾದ್ದು. ಒಂದು ಕಾಲದಲ್ಲಿ ಅತ್ಯಂತ ಶ್ರೀಮಂತ ರಂಗಭೂಮಿಯನ್ನು ಮತ್ತು ಸಾಂಸ್ಕೃತಿಕ ಇತಿಹಾಸವನ್ನು ಹೊಂದಿರ್ತಕ್ಕಂಥ ಜಿಲ್ಲೆ ಬೀದರ್ ಜಿಲ್ಲೆ. ಇಲ್ಲಿ ಅತ್ಯಂತ ಶ್ರೀಮಂತವಾದಂತಹ ಜಾನಪದ ಕಲೆಗಳಿದ್ದಾವೆ. ಅದೇ ರೀತಿಯಾಗಿ ಮೌಖಿಕ ಪರಂಪರೆ ಇದ್ದಾವೆ ಮತ್ತು ಬಹುಸಂಸ್ಕೃತಿಯ ಜಿಲ್ಲೆ ಇದು. ಇಲ್ಲಿ ಹಿಂದೂಗಳಾಗಲಿ, ಮುಸಲ್ಮಾನರಾಗಲಿ, ಕ್ರಿಶ್ಚಿಯನ್ರಾಗಲಿ, ಸಿಖ್ಖರಾಗಲಿ ಎಲ್ಲರೂ ಕೂಡ ಇರ್ತಕ್ಕಂಥ ಒಂದು ದೊಡ್ಡ ಸರ್ವೋಜನೋ ಇರ್ತಕ್ಕಂಥ ಕ್ಷೇತ್ರ ಇದು. ಇಲ್ಲಿ ರಂಗಭೂಮಿ ಇತ್ತೀಚಿನ ದಿನಗಳಲ್ಲಿ ವೃತ್ತಿ ರಂಗಭೂಮಿ ಆಗುವ ಈಗೂ ಕೆಲಸ ಮಾಡ್ತಾಯಿದ್ರು. ಹವ್ಯಾಸ ರಂಗಭೂಮಿ ಸ್ವಲ್ಪ ಕ್ರಿಯಾಶೀಲತೆಯನ್ನು ಕಳೆದುಕೊಂಡ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿ ಆ ಹವ್ಯಾಸಿ ರಂಗಭೂಮಿಯನ್ನು, ಕಾಲೇಜು ರಂಗಭೂಮಿಯನ್ನು ಮತ್ತಷ್ಟು ಕ್ರಿಯಾಶೀಲಗೊಳಿಸುವಂಥ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಭಾಳ ಸಂತೋಷ. ಸನ್ಮಾನ್ಯ ಜಗನ್ನಾಥ್ ಹೆಬ್ಬಾಳೆ ಅವರು, ರಾಜ್ಕುಮಾರ್ ಅವರು, ವಿಷ್ಣುಕಾಂತ್ ಅವರು, ಇನ್ನೂ ಅನೇಕ ಜನ, ನಮ್ಮ ಶೇಷಪ್ಪ ಆಗಿರ್ಬೋದು, ಬಸವರಾಜ್ ಆಗಿರ್ಬೋದು, ಹೀಗೆ ಹಲವಾರು ಜನ ಸೇರಿ ಇವತ್ತು ನಮ್ಮ ಜಿಲ್ಲೆಯ ಅಂದರೆ ಬೀದರ್ ಜಿಲ್ಲೆಯ ಹವ್ಯಾಸಿ ರಂಗಭೂಮಿಯನ್ನು ಒಂದು ಹೊಸ ರೀತಿಯಲ್ಲಿ ಕಟ್ಟುವ ಕ್ರಿಯೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಶಂಭುಲಿಂಗ ವಾಲ್ದೊಡ್ಡಿಯವರು ಮತ್ತು ಪಾಟೀಲ್ರವರ ಸಂಯೋಜನೆಯಲ್ಲಿ ಈ ಒಂದು ಕಾರ್ಯಾಗಾರ ನಡೀತಾ ಇದೆ. ವಿದ್ಯಾರ್ಥಿಗಳ ಮತ್ತು ಹವ್ಯಾಸಿ ರಂಗಭೂಮಿಯ ಕಲಾವಿದರ ಒಂದು ಕಾರ್ಯಾಗಾರ ಮಾಡಿ, ಆ ಕಾರ್ಯಾಗಾರದ ಮೂಲಕ ಬೀದರ್ನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ, ಎಲ್ಲ ತಾಲೂಕುಗಳಲ್ಲೂ ಕೂಡ ನಾನು ಹವ್ಯಾಸಿ ರಂಗಭೂಮಿಯ ಕ್ರಿಯೆಯನ್ನು ಚುರುಕುಗೊಳಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ 27ನೇ ತಾರೀಕು ನಡೀತಾ ಇರ್ತಕ್ಕಂಥ ವಿಶ್ವರಂಗಭೂಮಿ ದಿನಾಚರಣೆಯ ದಿನ ಬೀದಿ ನಾಟಕ ಪ್ರದರ್ಶನ, ಮತ್ತು ಒಂದು ವೃತ್ತಿ ರಂಗಭೂಮಿಯ ನಾಟಕದ ತುಣುಕುಗಳ ಪ್ರದರ್ಶನ, ಒಂದು ಚರ್ಚೆ, ಹೀಗೆಲ್ಲ ಅನೇಕ ವಿಶಿಷ್ಟ ಕಾರ್ಯಕ್ರಮಗಳ ಮೂಲಕ ಈ ಒಂದು ಹವ್ಯಾಸಿ ರಂಗಭೂಮಿಯ ಮರು ಚಿಂತನೆಗೆ ಒಂದು ಅವಕಾಶವನ್ನು ಒದಗಿಸ್ಕೊಡ್ಲಾಗ್ತಾ ಇದೆ. ಇದರ ಎಲ್ಲ ನೇತೃತ್ವವನ್ನು ಇಲ್ಲಿನ ಕರ್ನಾಟಕ ಸಾಹಿತ್ಯ ಸಂಘ, ಇಲ್ಲಿನ ಹವ್ಯಾಸಿ ರಂಗಭೂಮಿ, ವೃತ್ತಿ ರಂಗಭೂಮಿ ಕಲಾವಿದರು ವಹಿಸ್ಕೊಂಡಿದ್ದಾರೆ. ನನಗೆ ನಿಜವಾಗ್ಲೂ ಕೂಡ ಕರ್ನಾಟಕ ರಂಗಭೂಮಿಯ ಮತ್ತು ನಾಟಕ ಅಕಾಡೆಮಿಯ ಪರವಾಗಿ ಬೀದರ್ ಜಿಲ್ಲೆಯ ಈ ಎಲ್ಲ ಕಲಾವಿದರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಬೀದರ್ ಜಿಲ್ಲೆಯಲ್ಲಿ ಮತ್ತೆ ಇಂದಿನ ಇತಿಹಾಸ ಮರುಕಳಿಸಲಿ, ಸೂರ್ಯ ಶಿಕಾರಿ MP Prakash ಅವರ ನಾಟಕ, ಅಂತಹ ಒಳ್ಳೊಳ್ಳೆ ದೊಡ್ಡ ದೊಡ್ಡ ನಾಟಕಗಳಾಗಿದ್ದಂಥ ಊರು ಜಿಲ್ಲೆ ಇದು, ಅಂಥ ನಾಟಕಗಳು ಮತ್ತೆ ಬರಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
ಬಂಧುಗಳೇ, ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ನಾಗರಾಜ್ ಮೂರ್ತಿ ಸರ್ ಇಂದು ಕರ್ನಾಟಕ ಸಾಹಿತ್ಯ ಸಂಘ ಬೀದರ್ಗೆ ಬಂದು ಕರ್ನಾಟಕ ಸಾಹಿತ್ಯ ಸಂಘದ ಸಭಾಂಗಣದಲ್ಲಿ ರಂಗಭೂಮಿ ಕಲಾವಿದರಿಗೆ, ಆಸಕ್ತರಿಗೆ, ಹವ್ಯಾಸಿ ಕಲಾವಿದರಿಗೆ ಕರೆದು ಸಭೆಯನ್ನು ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಹವ್ಯಾಸಿ ರಂಗಭೂಮಿಯನ್ನು ಹುಟ್ಟು ಹಾಕಬೇಕಂತಕ್ಕಂಥ ಸದಾಶಯದ ಹಿನ್ನೆಲೆಯಲ್ಲಿ ನಮ್ಮ ಮಹೇಶ್ ಪಾಟೀಲ್ರಿಗೆ ಜವಾಬ್ದಾರಿಯನ್ನು ಕೊಡುವುದರ ಮೂಲಕ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಹವ್ಯಾಸಿ ಒಂದು ರಂಗಭೂಮಿ ಸಂಬಂಧಪಟ್ಟ ಹಾಗೆ ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ಒಂದು ಕಮ್ಮಟವನ್ನು ಆಯೋಜನೆ ಮಾಡಬೇಕು. ಜೊತೆಗೆ ಬರುವ ಫೆಬ್ರವರಿ 27ರಂದು ವಿಶ್ವ ರಂಗಭೂಮಿ ದಿನಾಚರಣೆಯನ್ನು ಆಯೋಜನೆ ಮಾಡಬೇಕು.
ಮಾರ್ಚ್ 27.
ಕ್ಷಮಿಸಬೇಕು, ಮಾರ್ಚ್ 27 ವಿಶ್ವ ರಂಗಭೂಮಿ ದಿನಾಚರಣೆಯನ್ನು ಆಚರಣೆಯನ್ನು ಮಾಡಬೇಕು. ಅದಕ್ಕೆ ನಾಟಕ ಅಕಾಡೆಮಿ ಅದಕ್ಕೆ ಸ್ಪಂದನೆಯನ್ನು ಕೊಡ್ತದೆ, ಸಹಕಾರವನ್ನು ಕೊಡ್ತದೆ. ಇಲ್ಲಿ ಹಾಗೆ ಒಂದು ವೃತ್ತಿ ರಂಗಭೂಮಿ ನಾಟಕವೂ ಕೂಡ ಪ್ರದರ್ಶನ ಆಗಲಿ, ಜೊತೆಯಲ್ಲಿ ಬೀದಿ ನಾಟಕ ಕೂಡ ಪ್ರದರ್ಶನ ಆಗಲಿ ಅಂತಕ್ಕಂಥ ಹಿನ್ನೆಲೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಾನು ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ರಂಗಭೂಮಿ ಕಲಾವಿದರು, ಹವ್ಯಾಸಿ ಕಲಾವಿದರ ಪರವಾಗಿ, ಸಾಹಿತ್ಯ ಆಸಕ್ತರ ಪರವಾಗಿ ನಮ್ಮ ನಾಟಕ ಅಕಾಡೆಮಿ ಅಧ್ಯಕ್ಷರಾದಂಥ ಸನ್ಮಾನ್ಯ ನಾಗರಾಜ್ ಮೂರ್ತಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬರುವ ಮುಂದಿನ ದಿನಗಳಲ್ಲಿ ನಾವು ಮಹೇಶ್ ಪಾಟೀಲ್ರ ನೇತೃತ್ವದೊಳಗೆ ಸ್ಥಳೀಯ ಕಲಾಕೋವಿದರನ್ನೆಲ್ಲ ಅವರ ಸಹಾಯ ಸಹಕಾರ ಮಾರ್ಗದರ್ಶನ, ನಮ್ಮ ವಿಷ್ಣುಕಾಂತ್ ಅವರ ಸಹಾಯ ಸಹಕಾರ ಮಾರ್ಗದರ್ಶನವನ್ನು ಪಡೆದುಕೊಂಡು ಈ ರಂಗಭೂಮಿಯನ್ನು ಉಳಿಸುವ ಬೆಳೆಸುವ ದಿಶೆಯಲ್ಲಿ ನಾವು ವಿಶೇಷ ಆಸ್ಥೆಯನ್ನು ವಹಿಸ್ತೇವೆ ಅನ್ನುವ ಭರವಸೆಯನ್ನು ಕೊಟ್ಟು ಮತ್ತೊಮ್ಮೆ ನಮ್ಮ ನಾಟಕ ಅಕಾಡೆಮಿ ಅಧ್ಯಕ್ಷರಾದಂಥ ನಮ್ಮ ನಾಗರಾಜ್ ಮೂರ್ತಿ ಸರ್ರಿಗೆ, ಎಲ್ಲ ಕಲಾವಿದರಿಗೆ ನಾನು ಹೇಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ಈ ರಂಗಭೂಮಿಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳು ತೀವ್ರಗೊಳಿಸುವಲ್ಲಿ ತಮ್ಮ ಸಲಹೆ, ಸೂಚನೆ, ಮಾರ್ಗದರ್ಶನ ಇರಲಿ. ಆಮೇಲೆ ಪತ್ರಿಕಾ ಬಂಧುಗಳು ಕೂಡ ಈ ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಪ್ರಚಾರ ಮತ್ತು ಪ್ರಸಾರವನ್ನು ಕೊಡ್ರಿ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವೀಕ್ಷಕರಿಗೆ ನಮಸ್ಕಾರ. ನಾನು ವಿಷ್ಣುಕಾಂತ್ ಬಿಜೆ, ಚಲನಚಿತ್ರ ನಟ, ನಿರ್ಮಾಪಕ ಮತ್ತು ನಿರ್ದೇಶಕ. ನಾವಿಲ್ಲೊಂದು ಬೀದರ್ನಲ್ಲೇ ಒಂದು ಹವಾ ಅಂದರೆ ಈ ನಟನೆದ ಬಗ್ಗೆ ತುಂಬ ಒಂದು ಕೀಳರಿಮೆ ಇದೆ. ಬೀದರ್ ಜಿಲ್ಲೆಯಲ್ಲಿ ನಟ ನಟಿಯರು ಇಲ್ಲ, ಮತ್ತು ಸಿನಿಮಾ ನಾಟಕ ರಂಗಭೂಮಿಯವರು ಇಲ್ಲ ಅನ್ನೋದನ್ನು ಸಾಕಷ್ಟು ಇದ್ದಾರೆ. ಅವರು ವಲಸೆ ಹೋಗಿದ್ದಾರೆ ಬೇರೆ ಕಡೆಗೆ. ಆ ವಲಸೆ ಹೋಗಿರೋರಿಗೆ ಮತ್ತು ಮುಂದೆ ಬರೋರಿಗೆ ಒಂದು ಚೇತನಯುಕ್ತವಾದಂಥ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಮಾಡ್ತಿದ್ದೀವಿ. ಅದಕ್ಕೆ ಇವತ್ತು ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರು ಆದ ಕೆ.ವಿ. ನಾಗರಾಜ ಮೂರ್ತಿಯವರು ಬಂದಿದ್ದಾರೆ. ಹಾಗೆ ಹೆಬ್ಬಾಳೆಯವರು, ಜಗನ್ನಾಥ್ ಹೆಬ್ಬಾಳೆಯವರು ಕೂಡ ಅದಕ್ಕೆ ಒಂದು ಸಾಥ್ ಕೊಟ್ಟು ಅವರೂ ಇದಕ್ಕೆ ಒಂದು ಪ್ರೇರಣೆ ಆಗ್ತಿದ್ದಾರೆ. ಹಾಗೆ ನಾನು ವಿಷ್ಣುಕಾಂತ್ ಬಿಜೆ ಮತ್ತು ನಮ್ಮ ಮಹೇಶ್ ಅವರು, ಮಹೇಶ್ ಪಾಟೀಲ್ ಅವರು ತುಂಬ ಒಂದು ನ್ಯಾಷನಲ್ ಲೆವೆಲ್ನಲ್ಲಿ ಅವರು ಒಳ್ಳೆಯ ಹೆಸರು ಮಾಡಿದ್ದಾರೆ ಅಂತ ನಿರ್ದೇಶಕರು. ಹಾಗೆ ನಮ್ಮ ನಾಟಕದಲ್ಲಿ ಅನೇಕರು ನುರಿತವರಿದ್ದಾರೆ, ಶಂಭುಲಿಂಗ ವಾಲ್ದೊಡ್ಡಿ ಇರ್ಬೋದು, ಇನ್ನೂ ಅನೇಕರು ಇದ್ದಾರೆ. ಅವ್ರದ್ದೆಲ್ಲರೂ ಸಹಕಾರ ಇರುತ್ತೆ. ಎಲ್ಲರೂ ಕೂಡ ಇದೊಂದು ನಾವು ಒಂದು ವಿಚಾರ ಸಂಕಿರಣ ಒಂದು ವರ್ಕ್ಶಾಪ್ ಮಾಡ್ತಿದ್ದೀವಿ. ಈ ತಿಂಗಳು 27ಕ್ಕೆ ಒಂದು ಅದ್ಭುತವಾದಂಥ ಒಂದು ನಾಟಕ ಸ್ಟೇಜ್ನ ನಾವು ಈ ಬೀದರ್ ಜಿಲ್ಲೆಗೆ ಒಂದು ಲೋಕಾರ್ಪಣೆ ಮಾಡಿದಾಗ ಮಾಡ್ತಿದ್ದೇವೆ.
ಅಪಾರವಾಗಿದೆ.
ಇಂದಿನ ಯುವಕ ಯುವತಿ
2011ರಲ್ಲಿ ಜಾನಪದ ವಿಶ್ವವಿದ್ಯಾಲಯ ಸ್ಥಾಪನೆ ಕುರಿತು ಬೀದರ್ನಲ್ಲೇ ಚರ್ಚೆ ಆಗಿತ್ತು. ಆದರೆ ಜಾನಪದ ವಿಶ್ವವಿದ್ಯಾಲಯದ ವೇಗ ಅಷ್ಟೇನೂ ಇಲ್ಲದಂತಾಗಿದೆ ಎಂದರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಂಗಭೂಮಿ ನಶಿಸಿ ಹೋಗುತ್ತಿರುವುದನ್ನು ಉಳಿಸಲು ತರಬೇತಿ ಆಯೋಜಿಸಿದರೆ ಈ ಭಾಗದ ಹವ್ಯಾಸಿ ರಂಗಭೂಮಿ ಕಲಾವಿದರಿಗೆ ಸಹಕಾರ ಸಿಗಲಿದೆ ಎಂದ ಅವರು, ಕೌಶಲ್ಯ ಇದ್ದವರಿಗೆ ಹಾಗೂ ನಿಜವಾದ ಕಲಾವಿದರಿಗೆ ಅವಕಾಶ ಸಿಗಲಿ ಎಂದು ಹೇಳಿದರು. ನಟ, ನಿರ್ಮಾಪಕ, ನಿರ್ದೇಶಕರಾದ ಬಿಜೆ ವಿಷ್ಣುಕಾಂತ್ ಅವರು ಮಾತನಾಡಿ, ನಟನೆಯ ತರಬೇತಿ ಕೇಂದ್ರ ಪ್ರಾರಂಭಿಸಲು ಹೊರಟಿದ್ದು, ಯುವಕ ಯುವತಿಯರು, ನಟ ನಟಿ ಆಗ ಬಯಸುವವರು, ರಂಗಭೂಮಿಯಲ್ಲಿ ಆಸಕ್ತಿ ಉಳ್ಳವರು ಯಾರೇ ಇದ್ದರೂ ಯಾವುದೇ ವಯಸ್ಸಿನ ಇತಿಮಿತಿ ಇಲ್ಲದೆ ಚಿಕ್ಕವರಿಂದ ದೊಡ್ಡವರವರೆಗೂ ಕೂಡ ತರಬೇತಿ ಪಡೆಯಬಹುದಾಗಿದೆ ಎಂದು ಹೇಳಿದರು. Rohan Manohar, C9 Kannada, Bidar.